Hi hi SRS. Like किया है आपको. हाय हाय. गुड मॉर्निंग आपको. Good morning, good morning. Tiffin हो गया? ಟಿಫನ್ ಆಯ್ತಾ?
ಪರಂ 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 ಪರಮ ಸುಂದರಿ. ಹಾಯ್ ಮೆರಿ ಪರಂ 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 ಪರಮ ಸುಂದರಿ.
बात नहीं करती है आपसे. ಎಂತ ನಿಮ್ಮ ಅಜ್ಜಿ ಹಿಂದಿ ಮಾತಾಡೋದು? ಕನ್ನಡ ಮಾತಾಡಿ. ಮಾತಾಡಬೇಡಿ. ನನ್ನ ಜೊತೆ ಮಾತು ಮಾತಾಡಲ್ವಾ? ಮಾತಾಡಬೇಡಿ.
ಲಂಬೋದರ ಲಕುಂಕರ ರ.
ಸೈಲೆಂಟ್.
ಸಕ ಯಕ ಸಕ ಯಕ ಸಕ.
ಕನ್ನಡ नहीं आता है मेरे को. ಹೌದಾ? ಅದು ಯಾವಾಗಿಂದನ?
ಕಮಲದ
ಇದು ನಮ್ಮ ಹೆಸರಸ್ ಅಲ್ಲ ಹಾಗಾದ್ರೆ, ಚೇಂಜ್ ಆಗಿದ್ದಾರೆ ಇರ್ಬೇಕು ಅಲ್ಲ? ಇದು ಬೇರೆ ಯಾರೋ ಸುರೇಶ್ ಅಣ್ಣ ಇರಬೇಕು.
ಕಮಲದ ಕಣ್ಣೋಡ ಕಮಲದ.
आपका नाम क्या? ಹಾಯ್ ಮೇಡಮ್, ಮೇರಾ ನಾಮ್, <laughs> ನನಗೆ ಹೆಸರು ಇಲ್ಲ. नहीं.
ಹ.
ನಿಮ್ಮ ಫ್ರೆಂಡ್ ಎಲ್ಲಿ? S R S.
ಇಲ್ಲ, ಎಸಲ್ಲಿ ಕೊಡು.
ಇವತ್ತು ಬ್ಯುಸಿ ಇಲ್ವಾ ನೀವು?
ಯಾರೋ ಬಂದರೋ ಬಾವ.
ಮೈ ಬ್ಯುಸಿ. ಕಿಧರ್ ಜಾತೆ ಹೋ? ಊರು ಊರು? ಉಡುಪಿ, ಉಡುಪಿ.
ಬಂದರು ಬಂದರು ಬಾವು ಬಂದರು.
ಉಡುಪಿ ಬರ್ತಾ ಇದ್ದೀನಿ, ಉಡುಪಿಗೆ. ಫೆಬ್ರವರಿ 10 ಕಾ ಬಿಸಿ, ಹೌದಾ? ಅವತ್ತೇನುಂಟು?
ರಾಮ ಬಿಟ್ಟ ಸತ್ತ ರಾವಣ ನ.
ಎಂತ ಉಂಟು ಅವತ್ತು? ಬ್ಯುಸಿಯಾ? वाइफ की बहन शादी है, हाँ?
ಇಲ್ಲ.
ಅವರಾ?
ಹೌದಾ? ಆ ವೈಫ್ ಎಲ್ಲಿಂದ ಬಂದ್ಲು? ಆ ವೈಫ್ದು ತಮ್ಮ ಎಲ್ಲಿಂದ?
ನಾಯಿಂದ ಬೇಗ ಹೇಳು.
ಮೇರಾ ಶಾದಿ ಹೋ ಗಯಾ. ಹೌದಾ? ಅದಕ್ಕೆ ನೀವು ಬ್ಯುಸಿಯಾ?
ನೀ ಹೇಳ್ತಿಲ್ಲ. ನೀಲಿ ಬಣ್ಣದ ಆಕಾಶ. ರಾಂಗ್.
ನಿಮ್ಮ ಮದುವೆ ಆಯ್ತು, ಇವಾಗ ರಿಲೇಷನ್ ಅವ್ರದ್ದು ಮದುವೆನಾ?
ಆಕಾಶ. ಅದು ಇತ್ತ ನೆನಪಾಗ್ತಿತ್ತು, ನೆನಪಾಗ್ತಿತ್ತು.
ಹೋಮ್ ಕರ್ನಾ ಹಾಯ್.
ಅದೇ.
ಹಾ ಹಾ.
20 ಬಂದಿತ್ತು ಅಲ್ಲ?
ಹಾಯ್ ಶ್ವೇತಾ ಸಿಸ್, ಬನ್ನಿ ನೋಡಿ ಇಲ್ಲಿ ಸ್ವಲ್ಪ ಇವರನ್ನ. ಯಾರು ಹೊಸಬರು ಬಂದಿದ್ದಾರೆ. ಶ್ವೇತಾ ಸಿಸ್, ಹಿಂದಿಯವರು ಬಂದಿದ್ದಾರೆ. Hi, good morning all. Good morning. ಆಯ್ತಾ? ಶ್ವೇತಾ ಸಿಸ್, ಇಲ್ಲಿ ಯಾರೋ ಹೊಸ ಸುರೇಶ್ ಅಣ್ಣ ಬಂದಿದ್ದಾರೆ ನೋಡಿ. Like done. Hi hi N N, hi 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 hi. On. ಹೌದಾ, ಬ್ಯುಸಿಯಾ? Okay okay.
ಹೆಸರು ಎಂತ ಕೊಡುದಾ? ಯಾವ್ದು?
ಇಲ್ಲಿ ಯಾರೋ ಹಿಂದಿಯವರು ಬಂದಿದ್ದಾರೆ ಮಾರ್ರೆ. ಕನ್ನಡದಲ್ಲಿ ಮಾತಾಡಲ್ಲ ಅವ್ರು, ಹಿಂದಿಯಲ್ಲಿ ಮಾತಾಡ್ತಿದ್ದಾರೆ. Good morning SRS. ಅಯ್ಯೋ ಶ್ವೇತಾ ಸಿಸ್, ಅದು SRS ಅಲ್ಲ, ಹಿಂದಿಯವರು ಯಾರೋ ಬಂದಿದ್ದಾರೆ ನೋಡಿ.
ಅದೇ ಪುಷ್ಪ.
ಹಿಂದಿ ಮಾತಾಡ್ತಿದ್ದಾರೆ.
ರಾನಾ.
ಪೂರ ಖರ್ಚು ಕರ್ನ ಹಾಯ್. ಹೌದಾ? ನೀವೇ ಮಾಡೋದ ಎಲ್ಲ ಖರ್ಚು? ಶ್ವೇತಾ SRS ಅಣ್ಣ, hi, good morning. Good morning Nagu ಅಂತ ಶ್ವೇತಾ ಸಿಸ್ಸು. ಹಾಯ್ ಎಲ್ಲರಿಗೂ, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಮಕರ ಸಂಕ್ರಾಂತಿಯ ಶುಭಾಶಯಗಳು. ಟಿಫನ್ ಹೋಗಯ್ಯ ಶ್ವೇತಾ ಸಿಸ್, ಟಿಫನ್ ಆಯ್ತಾ?
ರಾಂಗ್ ರಾಂಗ್ ಎಲ್ಲ ಆಡ್ರೆ ಪಾಯಿಂಟ್ಸ್.
ಮಾನ್ಸಿಲ್ಲ.
ಎಲ್ಲಿಗೆ ಜರ್ನಿ ಸಿಸ್? ಊರಿಗೆ ಊರಿಗೆ ಶ್ವೇತಾ ಸಿಸ್.
ಬೇಗ ಪಾಸ್ ಕೊಡು.
इसको बाई बाप नहीं.
ಬಾ ಅಲ್ಲ.
ಇಲ್ಲ, ನಿಮ್ದು ಸಿಸ್ ಆಯ್ತು ಆಯ್ತು. ಶ್ವೇತಾ ಸಿಸ್, ಟಿಫನ್ ಆಯ್ತು.
ಮಾನ ಮಾ ಇದು ಮಾಯ.
ಏನೇನ್ ಯಾಕೆ ಮಾತಾಡುದಿಲ್ಲ? ಕೋಪನಾ?
ಜಾನೆ.
ನಾಗರಾಜ್ ಬಾಯ್, ಗುಡ್ ಮಾರ್ನಿಂಗ್. ನಾಗರಾಜ್ ಬಾಯಿಗೆ SRSಗೆಲ್ಲ ಏನೋ ಆಗಿದೆ. ಆರಾಧ್ಯ ಮೇಡಮ್, ಗುಡ್ ಮಾರ್ನಿಂಗ್. ಹೌದು, ಇವರಿಗೆಲ್ಲ ಎಂತೋ ಆಗಿದೆ. ಶ್ವೇತಾ ಸಿಸ್, ಏನಾಗಿದೆ ಎಲ್ಲರಿಗೂ? ಏನಾಗಿದೆ ಯಪ್ಪ?
ಸಂಘ.
Good morning SRS sir, आपका नाम क्या है ಮೇಡಮ್? ಒಂದು ದಿನ ಲೈವ್ ಮಾಡಿಲ್ಲ ಅಂದ್ರೆ ಎಲ್ಲ ಮರ್ತು ಬಿಡ್ತಾರೆ ನೋಡಿ ಶ್ವೇತಾ ಸಿಸ್ ನಮ್ಮನ್ನ.
ಅದು ಸಾಂಗ್ ಇತ್ತ ಕಾತಲ್ಕಟ್ಟು ಕಾಯಿ ಕಗುಡಿಸಿ.
ಹೆಸರು ಕೂಡ ಮರ್ತೋಗಿದೆ ಅವರಿಗೆ. ಮ್ಯೂಟ್ ಲೈವ್ ಇಲ್ಲ, ಆನ್ ಮಾಡಿದೆ. ಇಲ್ಲಿ ಮಕ್ಕಳು ಮಾತಾಡ್ತಾರೆ, ಸೌಂಡ್ ಎಲ್ಲ ಇದೆ. ನನಗೆ ಹಿಂದಿ ಇಷ್ಟ ಆಗಲ್ಲ ಸಿಸ್, ಅದೇ ಹೇಳುದು ನೋಡಿ ಹಿಂದಿಯಲ್ಲಿ. ದೊಡ್ಡಪ್ಪ ಹಾಯ್ ಹಾಯ್. ದೊಡ್ಡಪ್ಪ ಬನ್ನಿ. ದೊಡ್ಡಪ್ಪ, ಟಿಫನ್ ಆಯ್ತಾ?
ಅದು ಓಪನ್.
ಓಪನ್.
ಗುಡ್ ಮಾರ್ನಿಂಗ್ ದೊಡ್ಡಪ್ಪ. ಗುಡ್ ಮಾರ್ನಿಂಗ್ ಹೇಳ್ತಿದ್ದಾರೆ ನೋಡಿ ಶ್ವೇತಾ ಸಿಸ್. ದೊಡ್ಡಪ್ಪ, ಗುಡ್ ಮಾರ್ನಿಂಗ್. ಎಂತದು ಎಲ್ಲ ಯಾರು ನನ್ನ ಹತ್ರ ಮಾತಾಡ್ತಿಲ್ಲ ಯಾಕೆ? ಎಂತಾಯ್ತು? ನಿನ್ನೆ ಒಂದು ದಿನ ಲೈವ್ ಮಾಡಿಲ್ಲ ಅಷ್ಟೇ.
ಗೊತ್ತಿಲ್ಲ ಶಿವನೇ.
ದೊಡ್ಡಪ್ಪ ಫ್ರೆಂಡ್, ಗುಡ್ ಮಾರ್ನಿಂಗ್.
ಇಲ್ಲ, ಗೊತ್ತಿಲ್ಲ.
ನಾಗರಾಜು ಬಂಗಾರ ಅಂತ ದೊಡ್ಡಪ್ಪ, SRS ಅಂತ ದೊಡ್ಡಪ್ಪ, ಟಿಫನ್ ಆಯ್ತಾ ಅಂತ ಶ್ವೇತಾ ಸಿಸ್.
ಗೊತ್ತಿಲ್ಲ ಶಿವನೇ, ಕರೆಕ್ಟ್. ಗೊತ್ತಿಚ್ಚಿ ಗೊತ್ತಿಚ್ಚಿ ಅಂತ ಬರ್ತಾನೆ ಗೋ ಬರ್ತಾನೆ.
ಶ್ವೇತಾ, ಟಿಫನ್ ಇನ್ನೂ ಇಲ್ಲ, ನಿಮ್ದು ಆಯ್ತಾ? ಎಂತ ದೊಡ್ಡಪ್ಪ, ಇವತ್ತು ಹಂದಿ ಬಿರಿಯಾನಿಯಾ?
ಅದೊಂದು ಸಾಂಗ್.
ದೊಡ್ಡಪ್ಪ, ಮಕರ ಸಂಕ್ರಾಂತಿ ಶುಭಾಶಯಗಳು.
ನೀಲಿ ನೀಲಿ
ಆನ್ ಓಕೆ, ಆನ್ ಓಕೆ.
ನಿನ್ನ ಪ್ರತಿಬಿಂಬ.
ಯಾಕೆ ಅಂತ ಕೇಳ್ಬೋದಾ?
ನೋಡಿ ನಾಚಿ.
ಶ್ವೇತಾ, ಟಿಫನ್ ಇನ್ನೂ ಇಲ್ಲ, ನಿಮ್ದು ಆಯ್ತಾ? ಈಗ ಮಾಡ್ಬೇಕು ದೊಡ್ಡಪ್ಪ ಚಿತ್ರಾನ್ನ ಅಂತ ಶ್ವೇತಾ ಸಿಸ್.
Letter box.
On ಯಾಕೆ?
ಅಮ್ಮ.
ಶ್ವೇತಾ, ಇವತ್ತು ಟುಗೆದರು ಹಾಕ್ತೇನೆ ಬಾ ಅಂತ ಹೇಳಿ ಏನೇನು. ಶಾಂತಂ ಪಾಪ, ಇವತ್ತು ಸಂಕ್ರಾಂತಿ, ನೋ ಬಿರಿಯಾನಿ. ಓ ಹೌದಾ, ಸಂಕ್ರಾಂತಿ ಬೇರೆ ಇದೆಯಾ ನಿಮಗೆ? ಓಕೆ ಓಕೆ, ತಿನ್ನಲ್ವಾ ಇವತ್ತು?
ಹಾಸನ್ ಹಾಸನ್ ಹಾಸನ್.
ಓಕೆ ಶ್ವೇತಾ ಅಂತ ದೊಡ್ಡಪ್ಪ.
ಮಾತನೆ ಆಗ ಕೊಟ್ಟಿದ್ ಮಾ ಮತ್ತು ಒಂದೇ
ಏನು?
ಹಾಕಿ ಟೋಟಲಿ ಮೂಡ ಆಫ್. ಓಕೆ, ಇವತ್ತು ನಾನು ಯಾರ ಲೈವಿಗೂ ಸಹ ಬರಲ್ಲ ಆಯ್ತಾ? ನಾನು ಊರಿಗೆ ಹೋದ್ರೆ ನಂಗೆ ನೆಟ್ವರ್ಕ್ ಇರಲ್ಲ ಆಯ್ತಾ?
ಸಾಕು ಸಾಕು.
ಅಯ್ಯೋ, ಮ್ಯೂಟ್ ಇಲ್ಲ ದೊಡ್ಡಪ್ಪ, ಇಲ್ಲಿ ಮಕ್ಕಳು ಮಾತಾಡ್ತಾರೆ, ಅದಕ್ಕೆ ಮ್ಯೂಟ್ ಮಾಡಿದೆ.
ಆ ಮ್ಯಾಚ್ ಇದು ಸೆಕೆಂಡ್ ಮ್ಯಾಚ್ ಅಂತ.
ಇಲ್ಲ.
Hi hi Santosh bro, hi, welcome. Tiffin ಆಯ್ತಾ? Good morning.
ಗಾನ ಗಾನ.
ಮಕರ ಸಂಕ್ರಾಂತಿಯ ಶುಭಾಶಯಗಳು ಎಲ್ಲರಿಗೂ.
ಪಾಸ್ ಅಂತ, ಪಾಸ್ ಅಂತ. ಲೆಟರ್ ಬಾಕ್ಸ್ ಬೇಕಾ ಬೇಡ? ದೊಡ್ಡ ಬಾಕ್ಸ್ ಆಯ್ತು. ಇದಂದ್ರೆ ನಮ್ಗೆ.
ಮ್ಯೂಟ್ ಲೈವ್ ಇಲ್ಲ ದೊಡ್ಡಪ್ಪ, ಆನ್ ಮಾಡಿದ್ದೆ, ಮಾತಾಡಿ. ಎಲ್ಲಿ ಹೋದ್ರಿ ಎಲ್ಲ?
ಪಾಸ್ ಅಲ್ಲ, ಲೆಟರ್ ಬಾಕ್ಸ್.
ಎಲ್ಲ ಜಂಪಿಂಗಾ?
ಸರಿ, ನಾ ಹೇಳ್ತೆ ಯಾರು ಬಿ.
ಎಸ್ ಆರ್ ಎಸ್ ಉಲ್ಲೇರಾ? ಬಲೆ ಮಾರ್ರೆ, ಪಾತೆರ್ಲೆ. ಹಿಂದಿ ಬಚ್ಚಿ ತುಳು ಪಾತೆರ್ಲೆ ಅವ.
ಲ.
ನಿಂಗೆ ಗೊತ್ತಾ ಸಾಂಗ್?
ಕಾಣಲ್ಲಿ ಬಿತ್ತು ಕಾಣ್ ಬ್ಯಾಗ್.
ಟಿಫನ್ ಮಾಡ್ತಿದ್ದೀನಿ ಸಿಸ್. ಹೌದಾ ಶ್ವೇತಾ ಸಿಸ್? ತಿನ್ನಿ ತಿನ್ನಿ, ಟಿಫನ್ ಮಾಡಿ ಮಾಡಿ. ಓಕೆ, ಕೆಎಸ್ಆರ್ಟಿಸಿ ಬಂತು. ಕಾರ್ ಬಿಟ್ಟು ನನ್ನ ಬಸ್ಸಿನಲ್ಲಿ ಬನ್ನಿ, ಸ್ಪೀಡ್ ಕರ್ಕೊಂಡು ಹೋಗ್ತೇನೆ ನಿಮ್ಮ ಊರಿಗೆ. ಹೌದಾ? ಕೆಎಸ್ಆರ್ಟಿಸಿ ಜಕೋಟ ಅದು, ಡಕೋಟ ಡಕೋಟ ಬಸ್ ಅದು. ಅದ್ರಲ್ಲಿ ಹೋದ್ರೆ ನಮ್ದು ಬೆನ್ನೆಲ್ಲ ಇದಾಗ್ಬಿಡುತ್ತೆ.
ಅದೆಲ್ಲ ಬೇರೆ ಇನ್ನೊಂಥರ ಅದೇ.
ಡಕೋಟ ಅದು ಕೆಎಸ್ಆರ್ಟಿಸಿ.
ಅಲ್ಲ.
ಈ ಹೆಣ್ಣು ಮಾಡಿದ್ದು. ಎಕ್ಸ್ ಕೆಎಸ್ಆರ್ಟಿಸಿಯಾ? ಡಕೋಟ ಡಕೋಟ. ಭಯ ಆಗ್ತದೆ ನಿಮ್ಮ ಬಸ್ಸಲ್ಲಿ ಬರ್ಲಿಕ್ಕೆ. No speed limit, no brake. ಹೌದಾ? ಅದಕ್ಕೆ ಭಯ ಆಗ್ತದೆ ನಿಮ್ಮ ಬಸ್ಸಲ್ಲಿ ಬರ್ಲಿಕ್ಕೆ. Good morning, live owner. ಓ, ಇವಾಗಾದ್ರೂ ಲೈವ್ ಓನರ್ ನೆನಪಾಯ್ತಾ? ಸಾಕು ಸಾಕು. Good morning, good morning.
ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ.
ಕುದುರೆ ಕುದುರೆ ಕುದುರೆ.
Horse, horse, horse.
International highway ನೋಡಿ, ನೋಡಿ ಹೇಗಿದೆ ನೋಡಿ.
ದೊಡ್ಡಪ್ಪ.
ಜೈ.
ಇಂಟರ್ನ್ಯಾಷನಲ್ ಹೈವೇ ಇದು.
ಜ.
Full speed, no brake. ಹೌದಾ? ಅದೇ ಅದೇ ಹೇಳಿದ್ದು, ಫುಲ್ ಸ್ಪೀಡ್ ನೋ ಬ್ರೇಕ್ ಅಂತ ಹೇಳಿ. ಆಮೇಲೆ ಎಲ್ಲಾದ್ರೂ ಹೊಂಡ. ಗುಡ್ ಮಾರ್ನಿಂಗ್ ಅಂದ್ರು. ಇಷ್ಟೋ ತನಕ ಎಲ್ಲಿ ಹೋಗಿದ್ರೋ ಗೊತ್ತಿಲ್ಲ ಅಲ್ವಾ? ಅದಕ್ಕೆ ಇವತ್ತು ಸೈಲೆಂಟ್. ನಾಗರಾಜ್ ಜಂಪ್ SRS. ಇಲ್ಲ, ಇದ್ದಾರೆ ಇದ್ದಾರೆ, ಜಂಪ್ ಆಗಿಲ್ಲ, ಬಟ್ ಮಾತಾಡ್ತಿಲ್ಲ ಅಷ್ಟೇ.
ಪಾಸಾ? ಅವ್ರು ಪಾಸ್ ಕೊಟ್ಟೆ.
KSRTC hi.
ಕಷ್ಟ.
ಕ.
SRS ಅಣ್ಣ, ಗುಡ್ ಮಾರ್ನಿಂಗ್. ತಿಂಡಿ ಬಂದೇ ಇರಿ. ಓಹೋ, ತಿಂಡಿ ತಿಂತಾ ಇದ್ದೀರಾ?
ಸಾಂಗ್. ಸಾಂಗ್.